ಅಂದ್ರವ್ರು ಜಗದಾಗ ಯಾರಿಲ್ಲ.
ಒಂದು ರೈಲ್ವೆದ ಬಂದೇ ಇಲ್ಲ ಸಪ್ಪಳಿಗೆ ಬರೇ.
ಎಳತಂದ ಭಗವಂತ. ಇದಿದ್ರ ನಿಂದ್ರವ್ರು ಜಗದಾಗ ಯಾರಿಲ್ಲ. ಎಳತಂದ ಭಗವಂತ. ಸ್ತೋತ್ತರ ದಾರಿಯವ ಪಾತರ ದಾರಿ ನಾವು ಹೋಗಬೇಕು ಬಂದಂಗ ಹೊತ್ತ, ಹೋಗಬೇಕು ಬಂದಂಗ ಹೊತ್ತ. ಏ ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಬರೋತ, ಎರಡು ಮಕ್ಕಳಿಗೆ ತಕ್ಕಿಗೆ ಹಾಕೊಂಡು ಕೊಟ್ಟ ತೊಟ್ಟಿಗೆ ಮೊತ್ತ. ಯಾರಿಲ್ಲ ಎಳತಂದ ಭಗವಂತ. ಇದೇದ್ರ ನಿಂದ್ರವ್ರು ಜಗದಾಗ ಯಾರಿಲ್ಲ.
ಎಳತಂದ ಭಗವಂತ.
ಸ್ವತರ ದಾರಿಯವ
ಪಾತರ ದಾರಿಯಾಗಿ ಹೋಗ್ಬೇಕು ಬಂದಾಗ ಹೊತ್ತ, ಹೋಗ್ಬೇಕು ಬಂದಾಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಬರೋತ, ಎರಡು ಮಕ್ಕಳ ತಕ್ಕಿಗೆ ಹಾಕೊಂಡು ಕೊಟ್ಟಳ ತುಟಿಗೆ ಮೊತ್ತ.
ಇದು ಎದ್ರ ನಿಂದ್ರವ್ರು ಜಗದಾಗ ಯಾರಿಲ್ಲ. ಯಾಳ ತಂದ ಭಗವಂತ. ಇದು ಎದ್ರ ನಿಂದ್ರವ್ರು ಜಗದಾಗ ಯಾರಿಲ್ಲ. ಯಾಳ ತಂದ ಭಗವಂತ. ಏ ಸೊತ್ತರ ದಾರಿ ಅವ ಪಾತರ ದಾರಿ ನಾವು ಹೋಗ್ಬೇಕು ಬಂದಾಗ ಹೊತ್ತ, ಹೋಗ್ಬೇಕು ಬಂದಾಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಬರುತ್ತ. ಎರಡು ಮಕ್ಕಳಿಗೆ ತಕ್ಕೆಗೆ ಹಾಕೊಂಡು ಕೊಟ್ಟಾಳ ತೊಟ್ಟಿಗೆ ಮೊತ್ತ.
ಇದು ಇದ್ರ ನೆದರವರು
ಜಗದಾಗ ಯಾರಿಲ್ಲ ತಂದ ಭಗವಂತ.
ಇದು ಇದ್ರ ನೆದರವರು ಜಗದಾಗ ಯಾರಿಲ್ಲ ಎಳದಂದ ಭಗವಂತ.
ಸುತ್ತರ ದಾರಿ ಯಾವ ಪಾತಾರ ದಾರಿ ನಾವು
ಹೋಗ್ಬೇಕು ಬಂದಾಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ.
ಮಾಳಿಂಗರಾಯನ
ಮಾರಿಯ ನೋಡಿ ಅಳತಾಳ ಬರೋತ.
ಹೌದೌದು.
ಎರಡು ಮಕ್ಕಳ ತಕ್ಕೆಗೆ ಹಾಕೊಂಡು ಕೊಟ್ಟಳ ದೊಡ್ಡೆಗೆ ಮೋತ.
ಏ ಸೋಮರಾಯ ಗೌಡ ಅಣ್ಣಗೆ ಹೇಳ್ತಾನ ಒಳ ದುಃಖ ನುಂಗುತ್ತ. ಏ ಗುರು ಕೊಟ್ಟ ಕಿಲ್ಲಾರ ಒಂದೂನು ಉಳಿದುಲ್ಲ ಇಲ್ಲೇ ಕಳೆದಾರ ಹೊತ್ತ. ಏ ಸೋಮರಾಯ ಗೌಡ ಅಣ್ಣಗೆ ಹೇಳ್ತಾನ ಒಳ ದುಃಖ ನುಂಗುತ್ತ. ಗುರು ಕೊಟ್ಟ ಕಿಲ್ಲಾರ ಒಂದೂನು ಉಳಿದುಲ್ಲ ಇಲ್ಲೇ ಕಳೆದಾರ ಹೊತ್ತ. ಏ ಹಳ್ಳಕ್ಕ ನೀರಿಲ್ಲ, ಮೈಸೂರ್ಕ ಮೇವಿಲ್ಲ, ಮಾಡೋದು ಹೆಂಗಂತ.
ಹಳ್ಳ ಕಲೀರಲ್ಲ ಮೈಸೂರ್ಕ ಮೇವಿಲ್ಲ ಮಾಡೋದು ಹ್ಯಾಂಗಂತ.
ಮೇವಿಟ್ಟ ನಾಡಿಗೆ ಮೈಸೂತ್ತ ಹೋಗೋನು ಬಂದದ್ದು ಬರಲಂತ. ಏ ಅಣ್ಣ ತಮ್ಮ ಕೂಡಿ ಅಡವ್ಯಾಗ ಮಾತಾಡಿ ಬಂದರ ಸಂಜೆ ಹೊತ್ತ, ಬಂದರ ಸಂಜೆ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಬರುತ್ತ. ಎರಡು ಮಕ್ಕಳಿಗೆ ತಕ್ಕೆಗೆ ಹಾಕೊಂಡು ಪಟ್ಟಾಳ ತೊಟ್ಟಿಗೆ ಮೊತ್ತ.
ಇದ್ರ ನಿಂದ್ರವರು ಜಗದಾಗ ಯಾರಿಲ್ಲ ಎಳ ತಂದ ಭಗವಂತ.
ಅವರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ. ಏ ಸುತ್ತರ ದಾರಿ ಅವ ಪಾತಾರ ದಾರಿ ನಾವು
ಹೋಗ್ಬೇಕು ಬಂದಾಗ ವಾತ, ಬಂದಾಗ ವಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಬರೋತ. ಎರಡು ಮಕ್ಕಳನ್ನ ತಕ್ಕೆಗೆ ಹಾಯ್ಕೊಂಡು ಕೊಟ್ಟಾಳ ತೊಟ್ಟಿಗೆ ಮೋತ.
ಏ ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳ ದುಃಖ ನುಂಗುತ್ತ. ಏ ಗುರು ಕೊಟ್ಟ ಕಿಲ್ಲಾರ ಒಂದು ಉಳಿದುಲ್ಲ, ಇಲ್ಲೇ ಕಳೆದಾರ ಹೊತ್ತ. ಏ ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳ ದುಃಖ ನುಂಗುತ್ತ. ಗುರು ಕೊಟ್ಟ ಕಿಲ್ಲಾರ ಒಂದೂನು ಉಳಿದುಲ್ಲ, ಇಲ್ಲೇ ಕಳೆದಾರ ಹೊತ್ತ. ಏ ಹಳ್ಳಕ್ಕ ನೀರೆಲ್ಲ ಮೈಸೂರ್ಕ ಮೇವಿಲ್ಲ, ಮಾಡೋದು ಹೆಂಗಂತ.
ಹಳ್ಳಕ್ಕ ನೀರೆಲ್ಲ ಮೈಸೂರ್ಕ ಮೇವಿಲ್ಲ, ಹಾಡೋದು ಹ್ಯಾಂಗಂತ.
ಮೇವಿಟ್ಟ ನಾಡಿಗೆ ಮೈಸುತ್ತ ಹೋಗುನು ಬಂದದ್ದು ಬರಲಂತ. ಅಣ್ಣ ತಮ್ಮ ಕೂಡಿ ಅಡವ್ಯಾಗ ಮಾತಾಡಿ ಬಂದರ ಸಂಜೆ ಹೊತ್ತ, ಬಂದರ ಸಂಜೆ ಹೊತ್ತ. ಓಡಿಸ್ಬೇಡ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಬರುತ್ತ. ಎರಡು ಮಕ್ಕಳಿಗೆ ತೆಕ್ಕೆಗೆ ಹಾಕೊಂಡು ಕೊಟ್ಟಾಳ ತೊಟ್ಟಿಗೆ ಮೊತ್ತ.
ನಿಂದ್ರವರು ತೆಗೆದಾಗ ಯಾರಿಲ್ಲ, ಎಳತಂದ ಭಗವಂತ. ಹಿರಿಯರ ನಿಂದ್ರವರು ತೆಗೆದಾಗ ಯಾರಿಲ್ಲ, ಎಳತಂದ ಭಗವಂತ. ಸುತ್ತಾರ ದಾರಿ ಯಾವ ಪಾತಾರ ದಾರಿ, ನಾವು ಹೋಗ್ಬೇಕು ಬಂದಾಗ ಹೊತ್ತ, ಹೋಗ್ಬೇಕು ಬಂದಾಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಬರೋತ. ಎರಡು ಮಕ್ಕಳನ್ನ ತಗ್ಗಿಗೆ ಹಾಯ್ಕೊಂಡು ಕೊಟ್ಟಾಳ ತೊಟ್ಟಿಗೆ ಮೊತ್ತ.
ಏ ತುಕ್ಕಪ್ಪರಾಯ ಮಡದಿಗಿ ಹೇಳ್ತಾನ ಕನಬಾಯಿನ ಕರಿಯಂತ. ಏ ನಾಳಿನ ದಿವಸ ನಗರ ಬಿಡುದು ಅದ ಮಾತ ಇರಲಿ ಗುಪ್ತ.
ಏ ತುಕ್ಕಪ್ಪರಾಯ ಮಡದಿಗೆ ಹೇಳ್ತಾನ ಕನಬಾಯನ ಕರಿಯಂತ, ನಾಳಿನ ದಿವಸ ನಗರ ಬಿಡೋದು ಅದ ಮಾತ ಇರಲಿ ಗುಬುತ್ತ. ಏ ಆರಣದಾಗ ಹೈರಾಣ ಬಾಳದ ಮಕ್ಕಳಿಗೆ ಬ್ಯಾಡಂತ.
ಆರಣದಾಗ ಹೈರಾಣ ಬಾಳದ ಮಕ್ಕಳಿಗೆ ಬ್ಯಾಡಂತ.
ಏ ಅಮೃತ ಬಾಯಿ ಮನೆಯಾಗ ಇರಲಿ ಮಕ್ಕಳಿಗೆ ನೋಡುತ್ತ.
ಮನೆಯಾಗ ಇರಲಿ ಮಕ್ಕಳಿಗೆ ನೋಡುತ್ತ.
ಏ ಮಾಳಿಂಗರಾಯ ಅರನಿದ್ದಿ ಒಳಗ ಕೇಳನ ಎಲ್ಲ ಮಾತ, ಕೇಳನ ಎಲ್ಲ ಮಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಬರುತ್ತ. ಎರಡು ಮಕ್ಕಳಿಗೆ ತೆಕ್ಕೆಗೆ ಹಾಕೊಂಡು ಕೊಟ್ಟಾಳ ತೊಟ್ಟಿಗೆ ಮೊತ್ತ.
ಇದ್ರ ನಿಂದ್ರವ್ರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ. ಇದು ಇದ್ರ ನಿಂದ್ರವ್ರು
ಜಗದಾಗ ಯಾರಿಲ್ಲ
ಎಳತಂದ ಭಗವಂತ.
ಸ್ವತಾರ ದಾರಿ ಯಾವ ಬಾದಾರ ದಾರಿ ನಾವು
ಹೋಗ್ಬೇಕು ಬಂದಾಗ ವಾತ, ಹೋಗ್ಬೇಕು ಬಂದಾಗ ವಾತ.
ಹೌದೌದು.
ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಬರುತ್ತ.
ಏ
ಎರಡು ಮಕ್ಕಳನ್ನ ತೆಕ್ಕೆಗೆ ಹಾಕೊಂಡು
ಕೊಟ್ಟಾಳ ತೊಟ್ಟಿಗೆ ಮೊತ್ತ. ತುಕ್ಕಪ್ಪರಾಯ ಮಡದಿಗೆ ಹೇಳ್ತಾನ ಕನಬಾಯನ ಕರಿಯಂತ. ಏ ನಾಳಿನ ದಿವಸ ಊರ ಬಿಡುದು ಅದ ಮಾತ ಇರಲಿ ಗುಬುತ್ತ. ಏ ತುಕ್ಕಪ್ಪರಾಯ ಮಡದಿಗೆ ಹೇಳ್ತಾನ ಕನಬಾಯನ ಕರಿಯಂತ. ನಾಳಿನ ದಿವಸ ಊರ ಬಿಡೋದು ಅದ ಮಾತ ಇರಲಿ ಗುಬುತ್ತ. ಏ ಆರಣದಾಗ ಹೈರಾಣ ಬಾಳದ ಮಕ್ಕಳಿಗೆ ಬ್ಯಾಡಂತ.
ಆರಣದಾಗ ಹೈರಾಣ ಬಾಳದ ಮಕ್ಕಳಿಗೆ ಬ್ಯಾಡಂತ.
ಏ ಅಮೃತ ಬಾಯಿ ಮನೆಯಾಗ ಇರಲಿ ಮಕ್ಕಳಿಗೆ ನೋಡುತ್ತ.
ಅಮೃತ ಬಾಯಿ ಮನೆಯಾಗ ಇರಲಿ ಮಕ್ಕಳಿಗೆ ನೋಡುತ್ತ.
ಮಾಳಿಂಗರಾಯ ಅರ್ನಿದ್ದಿ ಒಳಗ ಕೇಳನ ಎಲ್ಲ ಮಾತ, ಕೇಳನ ಎಲ್ಲ ಮಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಬರೋತ. ಎರಡು ಮಕ್ಕಳಿಗೆ ತಕ್ಕೆಗೆ ಹಾಕೊಂಡು ಕೊಟ್ಟಾಳ ತೊಟ್ಟಿಗೆ ಮೊತ್ತ.
ಇದ್ರ ನಿಂದ್ರವರು ಜಗದಾಗ ಯಾರಿಲ್ಲ, ಎಳ ತಂದ ಭಗವಂತ. ಇದು ಇದ್ರ ನಿಂದ್ರವರು ಜಗದಾಗ ಯಾರಿಲ್ಲ, ಎಳ ತಂದ ಭಗವಂತ. ಸುತ್ತಾರ ದಾರಿ ಪಾತಾರ ದಾರಿ ನಾವು ಹೋಗ್ಬೇಕು ಬಂದಾಗ
ಹೋಗ್ಬೇಕು ಬಂದಾಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಬರೋತ. ಎರಡು ಮಕ್ಕಳನ್ನ ತಕ್ಕೆಗೆ ಹಾಕೊಂಡು ಕೊಟ್ಟಾಳ ತೊಟ್ಟಿಗೆ ಮೊತ್ತ. ಇದು ಎದುರ ನಿಂದ್ರ ಅವರು ಜಗದಾಗ ಯಾರಿಲ್ಲ, ಎಳತಂದ ಭಗವಂತ. ಇದು ಎದುರ ನಿಂದ್ರ ಅವರು ಜಗದಾಗ ಯಾರಿಲ್ಲ, ಎಳತಂದ ಭಗವಂತ. ಏ ಸುತ್ತಾರ ದಾರಿ ಅವ ಪಾತಾರ ದಾರಿ, ನಾವು ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಾಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಬರೋತ್ತ. ಎರಡು ಮಕ್ಕಳಿಗೆ ತಕ್ಕೆಗೆ ಹಾಕೊಂಡು ಕೊಟ್ಟಾಳ ತೊಟ್ಟಿಗೆ ಮೊತ್ತ.
ಇದ್ರ ನಿಂದ್ರವರು ಜಗದಾಗ ಯಾರಿಲ್ಲ, ಎಳ ತಂದ ಭಗವಂತ. ಇದು ಇದ್ರ ನಿಂದ್ರವರು ಜಗದಾಗ ಯಾರಿಲ್ಲ, ಎಳ ತಂದ ಭಗವಂತ. ಸುತ್ತಾರ ದಾರಿ ಪಾತಾರ ದಾರಿ ನಾವು ಹೋಗ್ಬೇಕು ಬಂದಾಗ ಹೊತ್ತ, ಹೋಗ್ಬೇಕು ಬಂದಾಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಬರೋತ. ಎರಡು ಮಕ್ಕಳನ್ನು ತೆಕ್ಕಿಗೆ ಹೈಕೊಂಡು ಕೊಟ್ಟಾಳ ತೊಟ್ಟಿಗೆ ಮೋತ.
ಎರಡು ಮಕ್ಕಳಿಗೆ ಕೋಲ್ಯಾಗ ಹಾಕಿ ಕೀಲಿ ಹಾಕ್ಯಾರ ಬಿಗುತ್ತ. ಊರ ಸೀಮೆ ನಾವು ದಾಟಿ ಹೋದ ಮ್ಯಾಲ ಮಕ್ಕಳಿಗೆ ಬಿಡುವಂತ. ಎರಡು ಮಕ್ಕಳಿಗೆ ಮನೆಯಾಗ ಹಾಕಿ ಕೀಲಿ ಹಾಕ್ಯಾರ ಬಿಗುತ್ತ. ಊರ ಸೀಮೆ ನಾವು ದಾಟಿ ಹೋದ ಮ್ಯಾಲ ಮಕ್ಕಳಿಗೆ ಬಿಡುವಂತ.
ಏ ಆರಣ್ಣದಾಗ ಹೈರಾಣ ಬಾಳದ ಮಕ್ಕಳಿಗೆ ಬ್ಯಾಡಂತ.
ಅರಳದಾಗ ಹೈರಾಣ ಬಾಳದ ಮಕ್ಕಳಿಗೆ ಬ್ಯಾಡಂತ.
ಏ ಆರಣ್ಣದಾಗ ಹೈರಾಣ ಬಾಳದ ಮಕ್ಕಳಿಗೆ ಬ್ಯಾಡಂತ.
ಅರಳದಾಗ ಹೈರಾಣ ಬಾಳದ ಮಕ್ಕಳಿಗೆ ಬ್ಯಾಡಂತ.
ಮಾಳಿಂಗರಾಯ ಅರ್ನಿದ್ದಿ ಒಳಗ ಕೇಳನ ಎಲ್ಲ ಮಾತ, ಕೇಳನ ಎಲ್ಲ ಮಾತ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಏ ಪಟ್ಟ ಮನೆಯಾಗ ಹೋಗಿ ನಟ್ಟ ಮಾಡತಿ ಸಂಸಾರ.
ಮನಗಂಡ ಮಲ್ದಾಗ ಮನಗಂಡ ಮದುವೆದಿ ಮನಗಂಡ ಹುರುಪೀಲ. ನನಗಂಡ ಅಂತ ನನಗಂಡ ಹೆಂಗಂತ ಮೆರೆಯ ಬೇಲೆ. ಒಲ್ಲಾಗಿ ಬರಾನ ವಾರ್ನಿಂಗ ಮಾಡಿಸಿದ ಊರ ಮಂದಿ ತರಪೀಲೆ, ಊರ ಮಂದಿ ತರಪೀಲೆ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಹೌದು. ಕೊಟ್ಟ ಮನೆಯ
ಹೋಗಿ ನಟ್ಟಗ ಮಾಡತ್ತೆ ಸಂಸಾರ.
ಏ ಮಾಳಿಂಗರಾಯ ಜಡಿಯೆಲ್ಲ ಜಾಡಸಿ ಚಟ್ಟಂತ ಚೀರುತ್ತ. ಏ ಬಂಡಾರ ಹಿಡದು ಬಾಗಿಲಿಗೆ ಹೊಡೆದಾನ ಕೀಲಿ ಸಿಡದ ಹೊಯ್ತ. ಏ ಮಾಳಿಂಗರಾಯ ಚಟ ಚಟ್ಟ ಚೀರುತ್ತ ಜಡಿಯೆಲ್ಲ ಜಾಡಸುತ್ತ. ಬಂಡಾರ ಹಿಡದು ಬಾಗಿಲಿಗೆ ಹೊಡೆದಾನ ಕೀಲಿ ಸಿಡದ ಹೊಯ್ತ. ಏ ದೊಡ್ಡೆಯ ಬಾಗಿಲ ತೆರೆದ ಬಿಟ್ಟರ ಧೂಳ ಹಾರಿತ್ತ.
ದೊಡ್ಡಿಯ ಬಾಗಿಲು ತೆಗೆದ ಬಿಟ್ಟರ ಧೂಳ ಹಾರತಿತ್ತ.
ಏ ಚಕ್ಕೆಗೆ ಬಿದ್ದು ಬೋರಾಡಿ ಅಳತಾರ, ಕಣ್ಣಿನ ಹೋದಂಗ ರಗತ್ತ.
ತೆಕ್ಕೆಗೆ ಬಿದ್ದು ಬರಾಡಿ ಅಳುತ್ತಾರ, ಕಣ್ಣಲ್ಲಿ ಹೋದಂಗ ರಗತ.
ಏ ಮಾಳಿಂಗರಾಯಗ ಕೊಂಚಿಗೆ ಕಟ್ಟಿ ಕಳಸ್ಯಾಳ ಹೋಗ್ರಿ ಅಂತ, ಕಳಸ್ಯಾಳ ಹೋಗ್ರಿ ಅಂತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಂಬರುತ್ತ. ಮಾಳಿಂಗರಾಯನ ತಕ್ಕಿಗೆ ಹೈಕೊಂಡ್ ಕೊಟ್ಟ ದುಡ್ಡಿಗೆ ಮೊತ್ತ.
ಇಳಿದ್ರ ನಿದ್ರವರು ಯಾರಿಲ್ಲ ಎಳ ತಂದ ಭಗವಂತ. ಇದು ಇದ್ರ ನಿಂದ್ರ ಅವರು ಜಗದಾಗ ಯಾರಿಲ್ಲ ಎಳ ತಂದ ಭಗವಂತ.
ಏ ಸ್ವತಾರ ದಾರಿ ಅವ ಪಾತಾರ ದಾರಿ ನಾವು
ಕಾಡ್ನಕ ಹೋದಂಗ ಹೊತ್ತ,
ಹೋಗ್ಬೇಕು ಬಂದಂಗ ಹೊತ್ತ. ಹೊಡಿ ಹೊಡಿ.
ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಮರೋತ. ಎರಡು ಮಕ್ಕಳನ್ನು ತೆಕ್ಕಿಗೆ ಹೈಕೊಂಡು ಕೊಟ್ಟಳ ತೊಟ್ಟಿಗೆ ಮೋತ.
ಏ ಮಾಳಿಂಗರಾಯ ಜಡಿಯೆಲ್ಲ ಜಾಡಸಿ ಚಟ್ಟನ ಚೀರುತ್ತ. ಏ ಬಂಡಾರ ಹಿಡದು ಬಾಗಿಲಿಗೆ ಹೊಡೆದಾನ ಕೀಲಿ ಸಿಡದು ಹೊಯ್ತ. ಮಾಳಿಂಗರಾಯ ಇನ್ನೂ ಬಹಳ ಸಣ್ಣವಿದ್ದನ, ಜಡಿ ತೆಗಿದ್ಲ ಮಾಳಿಂಗರಾಯಗ.
ಹೌದು ಹೌದ್ರಿಪ್ಪ, ಏನಾಗಿತ್ತು?
ಸಣ್ಣ ಚಿಕ್ಕ ವಯಸ್ಸಿನಾಗೆ ಪವಾಡಗಳು ಮಾಡ್ದ.
ಹೌದು ಹೌದು, ನನ್ನಪ್ಪ ಮಾಳಿಂಗರಾಯ.
ಬಾರಾಮತಿ ಗೌಡರಿಗೆ ಬರಗಾಲ ಬಿದ್ದ ಕಾಲಕ್ಕ 700 ಕಿಲ್ಲಾರ ಗುರು ಕೊಟ್ಟ ಕಿಲ್ಲಾರ ಇವತ್ತಿನ ದಿವಸ ಮರಿಗಲಕತ್ತಪ್ಪ ಅಂತಂದ್ರ ಅವಕುರ ಆಕಳ ಶ್ರಾಪ ನಮ್ಮ ಬಹಳ ಕೆಟ್ಟ ಹತ್ತೈತಿ.
ಏನ್ ಮಾಡ್ದ? ಹೌದು.
ಈ ಆಕಳಿಗೆ ನಾವು ಇವತ್ತಿನ ದಿವಸ ಮರಗಿಸೋದು ಬೇಡ.
ತಿಳ್ಕೊಂಡ.
700 ಕಿಲ್ಲಾರ ಹಣ ಕಣ್ಣೀರ್ ಹಾಕ್ಲಕತ್ತಾವು.
ಹೌದು.
ಎಳಗಾರಕ್ಕೆ ಮೇವಿಲ್ಲ.
ಹೌದು.
ಗ್ರಾಮ ಬಿಟ್ಟು ಹೋಗುನತ್ತೇಳಿ ಅಡಿಯೊಳಗ ಅಣ್ಣ ತಮ್ಮ ಕೂಡಿ ಮಾತಾಡಿ ಮನೆಗೆ ಬಂದು ಆ ತುಕ್ಕಾಪ್ರಾಯಗೌಡ ಮಡದಿ ಕರೆದು ಹೇಳ್ತಾನ ರಾತ್ರಿ.
ಹೌದು. ಏನಂತ ಹೇಳ್ಯಾನ್ರಿಪ್ಪ?
ಮಕ್ಕಳು ಮಕ್ಕೊಂಡಾರ, ಹೀಗೆ ಮಾತಾಡ್ಬೇಕತ್ತೆ ಕರೆಸಿ ಹೇಳ್ತಾನ.
ಹೌದು.
ಕನಬಾಯಿ ಹೇಳು, ನಾಳೆ ಹೊತ್ತು ಹೊಂಟ್ರ ನಾವು ಊರು ಬಿಟ್ಟು ಮುಂದಿನ ಊರಿಗೆ ಹೋಗಾರದೇವಿ.
ಹೌದು, ಕಿಲಾರ ಮೈಸೂರಕ್ಕ.
ಜಾತ ಜ್ಯೋತಿ ಜಕ್ಕಪ್ಪ ಮಾಳಾಪುರ ಇನ್ನೂ ಚಿಕ್ಕವರದಾರ.
ಸಣ್ಣವರದಾರು.
6-7 ವರ್ಷದ ಜಕ್ಕಪ್ಪ ಮಾಳಾಪುರನ ಕರ್ಕೊಂಡು ಅಡವಿ ಅರಣ್ಯದೊಳಗೆ ಹ್ಯಾಂಗ ಕಾಲ್ಗಳಿಬೇಕು ನಾವು?
ಹೌದಲ್ಲ.
ಆ ಮಕ್ಕಳಿಗೆ ಹೈರಾಣಕ್ಕೆ ಹಾಕೋದು ಬೇಡ ಅಂತ ಹೇಳಿ ತುಕ್ಕಾಪ್ರಾಯ ಗೌಡ ಮಡದಿ ಹೇಳ್ತಾನ.
ತಿಳ್ಕೊಂಡ. ಹೌದು.
ಅಮೃತಬಾಯಿ ಕರೆದು ಹೇಳ್ಬೇಕತ್ತಿ ಇವ್ರಿಬ್ರು ಮಾತಾಡ್ತಿರ್ತಾರ. ಮಾಳಿಂಗರ ಎತ್ತ ಅರ್ನಿದ್ದೆ ಒಳಗೆ ಎಲ್ಲಾ ತಿಳ್ಕೊಂಡ್ ಬಿಟ್ಟ.
ಹೌದಲ್ಲಿಪ್ಪ.
ಎಲ್ಲಾ ಕೇಳ್ಕೊಂಡು ತಾಯಿ ಹೇಳ್ತಾನ.
ಏನತ್ತ?
ಯವ್ವ, ನಾನು ಬರವನಿ ಇವತ್ತಿನ ದಿವಸ ನಿಮ್ಮ ಜೊತೆ ಅಂತ ಹೇಳಿದಾಗ ಮಕ್ಕಳಿಗೆ ಒಳಗ ಮನಿ ಒಳಗ ಹಾಕಿ ಬಾಗಲ ಕೀಲಿ ಹಾಕಿ ಕಿಸೆ ಹೊಂಟ್ರು.
ಹೌದು.
ಮಾಳಿಂಗರಾಯ ಚಟ್ ಚಟ್ ಚೀರ್ಲಕತ್ತ ಒಳಗ.
ಹೌದು ಹೌದು.
ಚಟ್ ಚಟ್ ಚೀರಿ ಜಗಲಿ ಮ್ಯಾಗಿನ ಭಂಡಾರ ತಂದು ಬಾಗಲಿ ಹೊಡೆದ ಕೀಲಿ ಸಿಡ್ದು ಹೋಯ್ತು.
ಹೌದು ಹೌದು.
ಅವಾಗ ತಾಯಿ ಇದ್ದ ಕೇಳ್ತಾಳ.
ಏನತ್ತ?
ಯವ್ವ ತಂಗಿ, ನಾ ಹಡದಿನಿ.
ಹೌದು.
ನಿನ್ನ ಉಡಿ ಒಳಗೆ ನೀಡ್ತೀನಿ, ನೀ ಪಡೆದಕ್ಕದಿ.
ಹೌದು.
ಅಡವಿ ಅರಣ್ಯದೊಳಗೆ ನನ್ನ ಮಕ್ಕಳ ಜಾಕಿ ಮಾಡೋದು ಜವಾಬ್ದಾರಿ ತಂಗಿ ನಿಂದ ತಂಗಿನ ಜೋಡಿ ಹ್ಯಾಂಗ ಜಾತ ಜೊತೆ ಜಕ್ಕಪ್ಪ ಮಾಳಪ್ಪನ ಕಳಿಸಿ ಕೊಡ್ತಾಳ ಮಾಳಿಂಗರಾಯ ಹೊರಗ್ ಕರೆದ ಕಿಸಿ ಅಂದ್ರೆ ಕೊಂಚಿಗೆ ಕಟ್ಟಿ ಹ್ಯಾಂಗ ಕಿಲ್ಲಾರ ಹಿಂದಿಂದ ಕಳಿಸ್ತಾಳ ಅಂತಕ್ಕದು ಈ ಕ್ಯಾಲಿ ಒಳಗೆ ಬರ್ತತ್ತಮ್ಮ.
ಅನ್ನೋದು. ಹೌದು ಹೌದು.
ತೆಕ್ಕೆಗೆ ಬಿದ್ದು ಬಾರಾಡಿ ಅಳತಾರ, ಕಣ್ಣಿನ ಹಾರಂಗರಾಗುತ್ತ. ತೆಕ್ಕೆಗೆ ಹಾಯ್ಕೊಂಡು ಬಾರಾಡಿ ಅಳತಾಳ, ಕಣ್ಣಿನ ಹಾರಂಗರಾಗುತ್ತ. ಮಾಳಿಂಗರಾಯಗ ಕೊಂಚಿಗೆ ಕಟ್ಟಿ ಕಳಸ್ಯಾಳ ಹೋಗ್ರಿ ಅಂತ, ಕಳಸ್ಯಾಳ ಹೋಗ್ರಿ ಅಂತ.
ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಬರುತ್ತ. ಎರಡು ಮಕ್ಕಳಿಗೆ ತಕ್ಕೆಗೆ ಹಾಕೊಂಡು ಕೊಟ್ಟಾಳ ತೊಟ್ಟಿಗೆ ಮೊತ್ತ.
ಇದ್ರ ನಿದ್ರ ಅವರು ಜಗದಾಗ ಯಾರಿಲ್ಲ ಎಳ ತಂದ ಭಗವಂತ. ಇದ್ರ ನಿದ್ರ ಅವರು ಜಗದಾಗ ಯಾರಿಲ್ಲ ಎಳ ತಂದ ಭಗವಂತ. ಸುತ್ತಾರ ದಾರಿ ಅವ ಪಾತಾರ ದಾರಿ ನಾವು ಹೋಗ್ಬೇಕು ಬಂದಾಗ ಹೊತ್ತ, ಹೋಗ್ಬೇಕು ಬಂದಾಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಬರುತ್ತ. ಎರಡು ಮಕ್ಕಳನ್ನು ತಕ್ಕಿಗೆ ಹೈಕೊಂಡು ಕೊಟ್ಟಾಳ ತೊಟ್ಟಿಗೆ ಮೋತ.
ವಿಜಯಪುರ ತಾಲೂಕು ಗುಗದಡ್ಡಿ ಊರ ಜಗಕ್ಕ ಜಾಯಿರೈತ. ಎಂಬ ಜಾಗ ನೋಡಿಲ್ಲ ಎಮ್ಮ ತಾಯಿ, ಇದು ಗುಡಿ ಕಟ್ಟರ್ ಮಜಬೂತ. ಏ ಸಿಂದಿಗೆ ಭೂತಾಳ ಸಾಯತ್ತ ಬರಲಾಕ ಗುರು ಅವಂಗ ಹಾಸ್ಪಿಟ್ಟ.
ಸಿಂದಿಗೆ ಭೂತಾಳಿ ಸಾಹಿತ್ಯ ಬರ್ಲಾಕ ಗುರು ಹೋಗ ಹಾಸ್ಪಿಟ್ಟ.
ಏ ಸಿಂದಿಗೆ ಭೂತಾಳಿಗೆ ಸಾಹಿತ್ಯ ಬರಲಾಕ ಗುರು ಅವಂಗ ಹಾಸ್ಪಿಟ್ಟ.
ಸಿಂದಿಗೆ ಭೂತಾಳಿ ಸಾಹಿತ್ಯ ಬರ್ಲಾಕ ಗುರು ಹೋಗ ಹಾಸ್ಪಿಟ್ಟ.
ಏ ದೇವರ ದಯದಿಂದ ನಾಡ ತಿರುಗುದಕ್ಕ ಲಾಯಮ್ಮ ವರ ಇತ್ತ, ನಮಗ ಲಾಯಮ್ಮನ ವರ ಐತ. ಏ ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಬರುತ್ತ. ಎರಡು ಮಕ್ಕಳಿಗೆ ತಕ್ಕೆಗೆ ಹಾಕೊಂಡು ಕೊಟ್ಟಾಳ ತೊಟ್ಟಿಗೆ ಮೊತ್ತ.
ಇದ್ರ ನಿದ್ರ ಅವರು ಜಗದಾಗ ಯಾರಿಲ್ಲ ಎಳ ತಂದ ಭಗವಂತ. ಇದ್ರ ನಿದ್ರ ಅವರು ಜಗದಾಗ ಯಾರಿಲ್ಲ ಎಳ ತಂದ ಭಗವಂತ. ದಾರಿ ಅವ ಪಾತಾರ ದಾರಿ ನಾವು ಹೋಗ್ಬೇಕು ಬಂದಾಗ ಹೊತ್ತ, ಹೋಗ್ಬೇಕು ಬಂದಾಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ತಳ ಬರೋತ.
ಹೌದು.
ಎರಡು ಮಕ್ಕಳನ್ನು ತೆಕ್ಕಿಗೆ ಹೈಕೊಂಡು ಕೊಟ್ಟಳ ತೊಟ್ಟಿಗೆ ಮೋತ.
ಏ ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಹುರುಪೀಲೆ. ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರೆಯತ್ತಿದರ ಪೀಲೆ. ಏ ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೊಯ್ದೊಗದಿ ಕುರುಪೀಲೆ. ಏ ವಲ್ಲದ ಬರನ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ತರಪೀಲೆ.
ಏ ಇಷ್ಟೆಲ್ಲ ದಿಂದ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ.
ಇಷ್ಟೆಲ್ಲ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ.
ಏ ಸೇಡಿಟ್ಟು ನನ್ನ ಮ್ಯಾಲ, ಸಿಟ್ಟಿಲ್ಲ ನಿನ್ನ ಮ್ಯಾಲ, ಇರು ನೀನು ಚಂದಂಗ.
ಸೇಡಿಟ್ಟ ನನ್ನ ಮ್ಯಾಲ, ಸಿಟ್ಟಿಲ್ಲ ನಿನ್ನ ಮ್ಯಾಗ, ಇರು ನೀನು ಚಂದಂಗ.
ಏ ಮರ್ಯಾದೆ ಕಳೆಯಾಕ ನಿಂತಾರ ನನಗೆಲ್ಲ ಬಾಳೋ ತಿನದಗದ, ಸುಮ್ಮ ಬಿಟ್ಟಿನಿ ತಿಳದ. ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಯಾಗ ಹೋಗಿ ನೆಟ್ಟ ಮಾಡದೆ ಸಂಸಾರ.
ಇದ್ರ ನಿದ್ರ ಯಾರಿಲ್ಲ ಯಾರ ಭಗವಂತ. ಇದ್ರ ನಿದ್ರ ಜಗದಾಗ ಯಾರಿಲ್ಲ ಯಾರ ಭಗವಂತ.
ಏ ಸೋತಾರ ದಾರಿ ನಾವು, ತೋತಾರ ದಾರಿ ನಾವು, ಹೋಗ್ಬೇಕು ಬಂದಂಗ ಹೋತ, ಹೋಗ್ಬೇಕು ಬಂದಂಗ ಹೋತ. ಏ ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಬರೋತ. ಎರಡು ಮಕ್ಕಳ ತಕ್ಕಿಗೆ ಹಾಕೊಂಡು ಕೊಟ್ಟಾಳ ತುಟಿಗೆ ಮೊತ್ತ, ಕೊಟ್ಟಾಳ ತುಟಿಗೆ ಮೊತ್ತ, ಕೊಟ್ಟಾಳ ತುಟಿಗೆ ಮೊತ್ತ.